ಸರ್, ನಾನು ಈ ಹಸುನ ಫಸ್ಟ್ ಲ್ಯಾಕ್ಟೇಷನ್ ಎರಡಲ್ಲಿ ತಗೊಂಡಿದ್ದು. ನನ್ಗೆ ಅವಾಗ 2.20 ಆಗಿತ್ತು. ಈ ಸಲ ಒಂದು 3.70 ಗಂಟೆ ಕೇಳಿದ್ರು. ಬಟ್ ನಾನು ಹಠ ಮಾಡಿದೆ, 4 ಲಕ್ಷ ಬಂದರೆ ಮಾತ್ರ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಇದು HF ಹಸು, ಇದು ದೊಡ್ಡ ಹಸು ಇದು. ಅಂದರೆ ನೀವು ಚಿಕ್ಕ ಹಸು ಸಾಕಬೋದು, ದೊಡ್ಡ ಹಸು ಸಾಕ್ಬೋದು. ಏನು ಅಂತಿ ಓವರ್ ಮೇಂಟೆನೆನ್ಸ್ ಏನು ಬೇಕಾಗಿಲ್ಲ, ಬಟ್ ಮೇಂಟೈನ್ ಮಾಡಬೇಕು, ನೀಟಾಗಿ ಮಕ್ಕಳ ಥರ ಸಾಕಬೇಕು. ಅಂದರೆ ಇದು ಡೈಲಿ ನಮ್ಗೆ 40 ಲೀಟರ್ ಹಾಲು ಕರೆ ಕೆಪಾಸಿಟಿ ಇದೆ. ಈಗ 10 ಲೀಟರ್ ತಗೊಂಡು ಎರಡು ಹಸು ಕಟ್ಟೋ ಬದಲು ದೊಡ್ಡ ಹಸುಗಳನ್ನ ಒಂದು ಹಸು ಕಟ್ಕೊಂಡ್ರೆ ನಮ್ಮ ರೈತರಿಗೆ ನಮಗೆ ಜಾಗ ಉಳಿತಾಯ ಆಗುತ್ತೆ, ಮತ್ತು ಇನ್ಕಮ್ ಎಕ್ಸಸ್ ಆಗುತ್ತೆ. ನಮ್ಮದು ಹಳೆ ಸ್ಟೈಲ್ ಫೀಡ್ಸೇ ಕೊಡ್ತಾರೆ ನಾನು. ಅಂದರೆ ಗೋಧಿ ಬೂಸ, ಕಡಲೆ ಹೊಟ್ಟು, ಹಿಂಡಿ. ನಾನೇನು ಓವರ್ ಫೀಡ್ಸ್ ಏನು ತಿನ್ಸಲ್ಲ. 1 ಕೆಜಿ ಫೀಡ್ಸ್ ಹಾಕ್ತೀನಿ, ಒಂದು ಅರ್ಧ ಕೆಜಿ, ಒಂದು ಮುಕ್ಕಾಲು ಕೆಜಿ ಹಿಂಡಿ, ಒಂದು 3 ಸೇರು ಬೂಸ, 1 ಸೇರು ಕಡಲೆ ಹೊಟ್ಟು ಅಷ್ಟೇ ಕೊಡ್ತಾ ಇರೋದು. ಅಂದರೆ ಅದನ್ನು 3 ಟೈಮ್ ಕೊಡ್ತೀನಿ. ಅಂದರೆ ಕೆಲವೊಬ್ರು 2 ಟೈಮ್ ಕೊಡ್ತಾರೆ, ನಾವು ಡಿವೈಡ್ ಮಾಡೋದು 3 ಟೈಮ್ಸ್ ಕೊಡ್ತೀನಿ. ಒಂದು ಎರಡು ಟೈಮ್ ಮೇವು ಹಾಕ್ತೀನಿ. ಅಂದರೆ ಬೆಳಿಗ್ಗೆ ಒಂದು 15 ಕೆಜಿ, ಒಂದು ಮಧ್ಯಾಹ್ನ ಮೇಲೆ ಒಂದು 15 ಕೆಜಿ ಅಷ್ಟೇ ಸರ್ ಇದ್ರ ಮೇಂಟೆನೆನ್ಸು. ಅಂದರೆ ಡೈಲಿ ಒಂದು ಟೈಮ್ ವಾಶ್ ಮಾಡ್ಬೇಕು ಹಸುನ, ನೀಟಾಗಿ ಮಡಿಕೋಬೇಕು. ಮೇಂಟೆನೆನ್ಸ್ ನೀಟಾಗಿದ್ರೆ ಹಸು ಆರೋಗ್ಯ ಚೆನ್ನಾಗಿರುತ್ತೆ. ಹಸು ಆರೋಗ್ಯ ಚೆನ್ನಾಗಿದ್ರೆ ಹಸು ಹೆಲ್ತಿಯಾಗಿದ್ದು ನಮಗೆ ಹಾಲು ತುಂಬ ಚೆನ್ನಾಗಿ ಕೊಡುತ್ತೆ. ಫಸ್ಟ್ ಲ್ಯಾಕ್ಟೇಷನ್ ಕಮ್ಮಿ ಇರುತ್ತೆ, 15 15 ಕೊಡ್ತಾ ಇರ್ತಾವೆ ಅಷ್ಟೇ. ಸೆಕೆಂಡ್ ಲ್ಯಾಕ್ಟೇಷನ್ ಜಾಸ್ತಿ ಆಗುತ್ತೆ. ಬಟ್ ಈ ಹಸು ಸ್ಟಾರ್ಟಿಂಗ್ ಇದ್ರೆ 18 ಲೀಟ್ರನ್ನ ಒಂದು 6ರಿಂದ 7 ತಿಂಗಳು ಅಷ್ಟೇ ಕರೀತು. ಆಮೇಲೆ ಒಂದು 4 ಲೀಟರ್ ಡೌನ್ ಆಯಿತು. ಒಂದು ತಿಂಗಳಾಗಿದೆ ಕರು ಹಾಕಿ, ಮಾತ್ರ ಒಳ್ಳೆ ಒಳ್ಳೆ ಸೆಮೆನ್ ಕರು ಹುಟ್ಟಿದೆ. ಅದು ಟೈಸನ್ ಕರು ಅಂತ ಹೇಳ್ಬಿಟ್ಟು, ಅದು ಸೆಕ್ಸಡ್ ಫೀಮೇಲೇನೆ. ಈ ದೊಡ್ಡ ಹಸು ಸಾಕೋರು 50% ಖರ್ಚಿದೆ ಸರ್ ಇವತ್ತು. ಯಾಕೆ ಇವತ್ತು ಫೀಡ್ಸ್ ರೇಟ್ ಆಗಿರ್ಬೋದು, ಬೂಸ್ಟರ್ ರೇಟ್ ಆಗಿರ್ಬೋದು, ಆಮೇಲೆ ಹಿಂಡಿ ರೇಟ್ ಆಗಿರ್ಬೋದು, ತುಂಬ ಜಾಸ್ತಿ ಇದೆ. ನಮ್ಗೆ ಉಳಿಯೋದು ಒಂದು 50% ಅಷ್ಟೇ. ಎಲ್ಲ ಹೇಳ್ತಾರೆ 80 ಉಳಿತೆ, 90 ಉಳಿತೆ ಅಂತ. ಯಾವುದು ಕಾಲಕ್ಕೆ ಉಳಿಯಲ್ಲ ಸರ್. ನಮ್ಗೆ ಉಳಿಯೋದು 50% ಉಳಿತದೆ. 2000 ಸಂಪಾದನೆ ಆದರೆ 1000 ನಮ್ಗೆ ಉಳಿತದೆ, 1000 ರೂಪಾಯಿ ಹಸು ಖರ್ಚು ಮಾಡಬೇಕು. ನಾವು ಆ ಥರ ಖರ್ಚು ಮಾಡ್ಕೊಂಡು ಹೋದ್ರೆ ನಮ್ಮ ಹಸುನು ಚೆನ್ನಾಗಿರುತ್ತೆ, ನಮ್ಮ ಮುಂದಕ್ಕೂ ನಮ್ಗೆ ಬೆನಿಫಿಟ್ ಸಿಗುತ್ತೆ.